ಬೇಗ ಬನ್ನಿ ಇಲ್ಲಿ, ನಿಮ್ಗೊಂದು ತೋರಿಸ್ತೀನಿ.
ಏನು ತೋರಿಸ್ತಿ? ಇಲ್ಲಿ ನೋಡ್ ಬಾ, ಇದು ನೋಡ್ ಬಾ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ನೋಡು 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 ನೋಡು, ಇಲ್ಲಿ ಬಾ ಇಲ್ಲಿ ನೋಡು. ಇದು ಟೊಮೆಟೊ ಗಿಡ. ಇದೇನಂತಾರೆ ಇದು ನೋಡು.
ಟೊಮೆಟೊ.
ಇದು ನೋಡು, ಫ್ಲವರ್ಸ್ ಬಿಟ್ಟಿದೆಯಲ್ಲ, ಇದು ಟೊಮೆಟೊ.
ಇಲ್ಲಿ ಕಾಣಿಸ್ತಿದೆ ಅಲ್ವಾ?
ನೋಡಿ ಇಲ್ಲಿ ಟೊಮೆಟೊ ನೋಡು. ನಿಂಗೆ ಎಷ್ಟು ಥರ ಇಲ್ಲಿ ವೆಜಿಟೇಬಲ್ಸು. ಇದು ಎಲ್ಲೋ ಎಲ್ಲೋ ಫ್ಲವರ್ ಬಿಟ್ಟಿದೆಯಲ್ಲ, ಇದು ನೆಕ್ಸ್ಟ್ ಫ್ಲವರ್ ಉದುರು ಬಿಟ್ಟು ನೆಕ್ಸ್ಟ್ ಸ್ಟೇಜ್ ತೋರಿಸ್ಲಾ ಇದ್ರದ್ದು. ಈ ಫ್ಲವರ್ ಉದುರಾದ್ಮೇಲೆ ಏನಾಗುತ್ತೆ ಗೊತ್ತಾ? ನೋಡು, ಇಲ್ಲಿ ನೋಡು. ಹೇ ನೋಡು, ಈ ಥರ ಮಿನಿ ಟೊಮೆಟೊ ನೋಡು, ಇಲ್ಲಿದೆ. ಎಲ್ಲಿದೆ ಮಿನಿ ಟೊಮೆಟೊ? ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡು.
ಅಂತ ಬೇಗ ಬನ್ನಿ ಅಂತ ನಿಮ್ಗೆ ತೋರಿಸ್ತೀನಿ.
ಇಲ್ಲಿ ನೋಡು ಪುಟಾಣಿ, ಇಲ್ಲಿ ನೋಡು, ಮಿನಿ ಟೊಮೆಟೊ ನೋಡು, ಕಾಣಿಸ್ತಾ? ಹ್ಞೂ, ಇದು ಟೊಮೆಟೊ. ಇದಕ್ಕೆ ನೋಡು, ಇದು ಬಸ್ಲೆ. ಏನಂತಾರೆ? ಬಸ್ಲೆ. ಇದು ಏನು ನೋಡಿ, ಇಲ್ಲಿ ನೋಡು, ಇದು ಪುದೀನ ಅಂದರೆ ಮಿಂಟ್ ಲೀವ್ಸ್. ಏನಂತಾರೆ? Mint leaves. Next time ನನಗೆಲ್ಲ ಹೇಳಬೇಕು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನೋಡು, ಇದು ಬ್ರಿಂಜಾಲ್. ಬ್ರಿಂಜಾಲ್ ಏ pluck, don't pluck, see here. ಇದೇನು? ಏ ಹಾಗೆ ಮುಟ್ಟಬೇಕಷ್ಟೆ. ಏನಿದು? ಬದನೆಕಾಯಿ. ಏನಂತಾರೆ? ಏನಂತಾರೆ ಇದು ಹೇಳು?
ಬ್ರಿಂಜಾಲ್.
ಬದನೆಕಾಯಿ, ಬ್ರಿಂಜಾಲ್. ಆಮೇಲೆ ಇದೇನು ಹೇಳು ಇದು?
ಅಂಟಿ.
ಇಲ್ಲಿ ನೋಡ್ಬಾ ಇಲ್ಲಿ. ಇದೇನಂತಾರೆ ಇದಕ್ಕೆ?
ಮಿಂಟ್.
ಇದೇನು ಹೇಳು? ನೀನು ಈರುಳ್ಳಿ ತಿಂತೀಯ ಗೊತ್ತಾ? ಈರುಳ್ಳಿ ನೀನು ತಿಂತೀಯಲ್ವ, ಆನಿಯನ್ನು, ಈರುಳ್ಳಿ.
ಆನಿಯನ್.
ಅದನ್ನು ತಂದು ನೋಡಿ, ಇಲ್ಲಿ ಹಾಕಿದ್ದೀನಿ ನೋಡು. ಇಲ್ಲಿ ನೋಡು, ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ಆನಿಯನ್ ನೋಡಿದ್ಯಾ? ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡು ಹೇಗಿದೆ, ಚೆನ್ನಾಗಿ ಬಂದಿದೆ. ನಮ್ಮಲ್ಲಿ ಬಂದಿದ್ದೆ ಎಲ್ಲ ಮೊಳಕೆ ಬಂದಿದ್ದನ್ನೆಲ್ಲ ಒಂದು ಹಾಕಿದ್ರೆ, ಒಂದೇ ಒಂದು ಹಾಕಿದ್ರೆ ಎಷ್ಟು ಬಿಟ್ಟಿದೆ ನೋಡು. ಒಂದು ಈರುಳ್ಳಿಲಿ ನೋಡು ಎಷ್ಟು ಬಿಟ್ಟಿದೆ ನೋಡು, ಅಲ್ವಾ?
ಅಯ್ಯಮ್ಮ, ಅಲ್ಲಿ ಬಿಡ್ಕೊ.
ನೀನು ಸ್ಕೂಲಿಗೆ ಹೋಗಿ ಕಲಿಯೋದ್ಕಿಂತ ಇಲ್ಲಿ ನ್ಯಾಚುರಲ್ಲಾಗಿ ಅಲ್ಲಿ ಇಲ್ಲಿ ಇದು ತಿಳ್ಕೊಂಡ್ರೆ ಇದು ಇನ್ನೂ ನಿನಗೆ ಸ್ಕೂಲಲ್ಲಿ ಬರೆಯೋಕ್ಕೆಲ್ಲ ಈಸಿ ಆಗುತ್ತಲ್ವಾ? ಮ್ಯಾಮ್ ಕೇಳಿದ್ರೆ ನಿನಗೆ ಹೇಳಲಿಕ್ಕೆ ಈಸಿ ಆಗುತ್ತಲ್ವಾ? ಇಲ್ಲಿ ನೋಡು, ಇದಕ್ಕೇನಂತಾರೆ? ಇದಕ್ಕೇನಂತಾರೆ ಹೇಳು? ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಹೂವು. ಇದು ನೆಕ್ಸ್ಟು ಹೂ ಬಿಡುತ್ತೆ. ಇದು ಈರುಳ್ಳಿ ಹೂವು ಬಿಡುತ್ತೆ ದೊಡ್ಡದು. ಅದಿನ್ನೂ ಆ ಸ್ಟೇಜಲ್ಲಿಲ್ಲ. ಇದು ನೋಡಿಲ್ಲೇ ಚಿನ್ನಮರಿ, ಇಲ್ಲಿ ನೋಡ್ಬಾ. ಇದೇನು ಹೇಳು?
ಮಿಂಟ್.
ಇದು ಸೊಪ್ಪು ತಿಂತೇವಿದು. ಇದು ಏನು ಅಂತ ನೋಡ್ತಾ ಇರೋರು ಹೇಳ್ಬೋದು. ಇದು ಹುಳಿ ಸೊಪ್ಪು. ಇದು ತುಂಬ ಒಳ್ಳೇದಿದು, ಕಣ್ಣಿಗೂ ಒಳ್ಳೆಯದು, ಹೊಟ್ಟೆಗೂ ಒಳ್ಳೆಯದು. ಏನು ಸೊಪ್ಪು ಅಂತ ಹೇಳಿ ನೋಡೋಣ, ಓಕೆನಾ? ಇದು ಸ್ಪ್ರಿಂಗ್ ಆನಿಯನ್ ಅಂತ ಹೇಳ್ತಾರೆ. ಬೈಲಿ ಇಲ್ಲಿ ನೋಡು, ಇದು ಕನಕಾಂಬ್ರ. ಇದು ಕನಕಾಂಬ್ರ ಆಯಿತಾ? ಇದು ಏನು ಹೇಳು ನೋಡೋಣ, ನಿಂಗೆ ಗೊತ್ತಲ್ಲ ಇದು ಯಾವ ಗಿಡ ಹೇಳು? ಇದು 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 I'll show, I'll show. Wait, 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 wait. See here. ಇದೇನು ಹೇಳು? ಇದು ಇದೇನು ಗಿಡ ಹೇಳು? ಶಂಖಪುಷ್ಪದ್ದು. ಏನಿದು?
ಶಂಖ ಪುಷ್ಪ.
ಇದೇನು ಹೇಳು?
ತುಳಸಿ.
Mint leaves.
ತುಳಸಿ, ಇದು ತುಳಸಿ.
ತುಳಸಿಗೆ.
ನೆಕ್ಸ್ಟ್ ಟೈಮ್ ಒಂದು ಮಿಸ್ ಮಾಡಬಾರ್ದು, ಕರೆಕ್ಟಾಗಿ ಹೇಳಬೇಕು, ಓಕೆನಾ? ಇದೇನು ನೋಡಿ ಇಲ್ಲಿ, ಇಲ್ಲಿ ಏನು ಬಿಟ್ಟಿದೆ ನೋಡು. ಇದೇನಂತಾರೆ? ಸಬ್ಬಕ್ಕಿ, ಸಬ್ಬಕ್ಕಿ ಸೊಪ್ಪು. ವಡೆ ಎಲ್ಲ ಮಾಡ್ತಾರಲ್ಲ, ಬಜ್ಜಿಗೆಲ್ಲ ಹಾಕ್ತಾರಲ್ಲ ಅದು. ಇದು ಮಿಂಟ್ ಲೀವ್ಸ್. ಇದೇನು?
ಲೀವ್ಸ್.
ಇದು mint leaves.
Mint leave this.
ಇದು ತುಳಸಿ, ಆಯಿತಾ? ನೋಡಿ, ಇದು ಬಸಳೆ. ಇಲ್ಲಿ ನೋಡಿ, ನಿಮಗೆ ಕೊತ್ತಂಬರಿ ಸೊಪ್ಪು ನೋಡು ಎಷ್ಟು ಬಿಟ್ಟಿದೆ ನೋಡಿದ್ಯಾ?
ಜಾಸ್ತಿ ಬಿಟ್ಟಿದೆ.
ನೋಡಿದ್ಯಾ ಕೊತ್ತಂಬರಿ ಸೊಪ್ಪು?